ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಪ್ರತಿನಿತ್ಯವೂ ಕೆಲವರು ನಮ್ಮ ರಾಶಿ ಭವಿಷ್ಯ ಹೇಗಿರುತ್ತೆ ಅಂತ ತಿಳ್ಕೊಂಡೆ ಮುಂದಿನ ಚಟುವಟಿಕೆಗಳನ್ನು ಶುರು ಮಾಡುವುದು. ಅಷ್ಟರ ಮಟ್ಟಿಗೆ ನಂಬ್ತಾರೆ. ಈ ದಿನ ಒಳ್ಳೇದಿದೆಯಾ, ಕೆಟ್ಟದಿದೆಯಾ, ಶುಭ ಫಲ ಏನಿದೆ, ಯಾವ ರೀತಿ ಜಾಗರೂಕರಾಗಿರ್ಬೇಕು, ಎಚ್ಚರಿಕೆಯಿಂದ ಇರಬೇಕು, ಇದೆಲ್ಲವನ್ನು ಕೂಡ ಬಹಳಷ್ಟು ಮಂದಿ ಅವತ್ತಿನ ಭವಿಷ್ಯ ಏನಿದೆ ನಮ್ಮ ರಾಶಿಯಲ್ಲಿ ಅಂತ ತಿಳ್ಕೊಂಡೆ ಮುಂದಿನ ಕಾರ್ಯಕ್ರ ಮುಂದಿನ ಕಾರ್ಯಗಳನ್ನು ನಡೆಸೋದು. ಸೊ ನವೆಂಬರ್ ಪೂರ್ತಿಯಾಗಿ ಯಾವ ರೀತಿಯಾಗಿರುತ್ತೆ ಅಂತ ಅಂದರೆ, ದಿನ ಭವಿಷ್ಯದ ಜೊತೆಗೆ ಈ ನವೆಂಬರ್ ಪೂರ್ತಿಯಾಗಿ ನಮ್ಮ ರಾಶಿಯಲ್ಲಿ ಹೇಗಿದೆ ಒಳಿತು ಕೆಡುಕುಗಳ ಫಲಗಳು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬ ಮಂದಿ ಕುತೂಹಲ ಇರುತ್ತಲ್ವಾ? ಹಾಗಾಗಿ ಇವತ್ತು ಈ ನವೆಂಬರ್ ತಿಂಗಳು ಪೂರ್ತಿ ಯಾವ್ಯಾವ ರಾಶಿಗೆ ಒಳಿತು ಕೆಡುಕು ಹನ್ನೆರಡು ರಾಶಿಗೆ ಅನ್ನೋದ್ರ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಈ ವಿಚಾರಗಳನ್ನು ತಿಳಿಸ್ಕೊಡೋದಕ್ಕೆ ಎಂದಿನಂತೆ ನಮ್ಮ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಮಿಥುನ ಹಾಗೆ ಕರ್ಕಾಟಕ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಹೇಗಿದೆ ಭವಿಷ್ಯ ಅಂತ ತಿಳ್ಕೊಳ್ಳೋಣ.
ಇನ್ನು ಮಿಥುನ ರಾಶಿವರೆಗಂತೂ ಮನೆ ಕಟ್ಟುವಂತಹ ವಸ್ತುಗಳು ಏನಾದರೂ ವ್ಯಾಪಾರ ಅಥವಾ ಬಿಸ್ನೆಸ್ ಮಾಡುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಅನುಕೂಲ ಮತ್ತು ಧನಲಾಭ ಉಂಟಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಉದ್ಯೋಗಸ್ಥರಿಗೆ ಅನೇಕ ರೀತಿಯಾದಂಥ ಅವಕಾಶಗಳು ಲಭ್ಯ ಆಗುವಂಥದ್ದಿರುತ್ತೆ. ಏನಾದರೂ ಕೆಲಸಕ್ಕೆ ಹುಡುಕಾಟದಲ್ಲಿದ್ದೀರಾ, ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥದ್ದು, ಅಥವಾ ವಿದೇಶಕ್ಕೆ ಸಂಬಂಧಪಟ್ಟಂತಹ ಕೆಲಸದ ವಿಚಾರದಲ್ಲಿ ಪ್ರಯತ್ನ ಮಾಡುವಂಥವ್ರಿಗೆ ಹೆಚ್ಚು ಅನುಕೂಲ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ದ್ವಿತೀಯ ಸ್ಥಾನದಲ್ಲೇ ಗುರು ಇದ್ದಾನೆ, ಅದು ಒಂದು ದಿನ ಇಡೀ ತಿಂಗಳು ಪೂರ್ತಿ ಶುಭ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಅದರ ಜೊತೆಗೆ ಕೆಲಸದ ಜಾಗದಲ್ಲಿ ಪ್ರಗತಿ ಕಾಣುವಂಥದ್ದು ಇರುತ್ತೆ. ಈಗ ಭಾಳ ಜನ ವರ್ಷಾನುಗಟ್ಟಲೆ ಕೆಲಸ ಮಾಡ್ತಾ ಇರ್ತಾರೆ, ಪ್ರಮೋಷನ್ ಇರಲ್ಲ ಅಥವಾ ಸಂಬಳ ಜಾಸ್ತಿ ಆಗಿರೋದಿಲ್ಲ. ಇಂಥದ್ದೆಲ್ಲ ಪ್ರಾಬ್ಲಮ್ ಏನಿರುತ್ತೆ ಅದೆಲ್ಲ ಸ್ವಲ್ಪ ಮಟ್ಟಿಗೆ ನಿಮಗೆ ಒಳ್ಳೆ ರೀತಿ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಪ್ರಮೋಷನ್ ಸಿಗಬಹುದು, ಸ್ಯಾಲ್ರಿ ಹೈಕ್ ಆಗಬಹುದು, ಇದೆಲ್ಲವನ್ನ ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ. ಮತ್ತು ಅದರ ಜೊತೆಗೆ ವಾಹನ ಅಥವಾ ಆಸ್ತಿ ವಿಚಾರಕ್ಕೆ ಏನಾದರೂ ಮನಸ್ಸು ಮಾಡಿದ್ದೀರಾ, ಖರೀದಿ ಮಾಡಬೇಕು ಅಥವಾ ಪ್ರಯತ್ನದಲ್ಲಿ ಹುಡುಕಾಟದಲ್ಲಿ ಇರುವಂಥವರಿಗೆ ಒಂದು ಅನುಕೂಲವಾದಂತಹ ಒಂದು ಮಾಸ ಅಂತ ಹೇಳ್ಬೋದು. ಏನಾದರೂ ಒಂದು ಹೊಸದಾಗಿ ವಾಹನ ಖರೀದಿ ಮಾಡಬಹುದು ಅಥವಾ ಮನೆ ಖರೀದಿ ಮಾಡುವಂತಹ ಯೋಗವನ್ನು ಉಂಟು ಮಾಡುವಂಥದ್ದಿರುತ್ತೆ. ನೀವು ಅಂದ್ಕೊಂಡಿರೋ ಯೋಜನೆಗಳು ಯಾವುದೇ ರೀತಿಯಾದಂಥದ್ದಾಗ್ಬೋದು, ಅದು ಅನುಕೂಲ ಆಗುವಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ಕಂಡುಬರುತ್ತೆ. ಕುಟುಂಬದ ವಿಚಾರದಲ್ಲಿ ನೋಡೋಕೋದ್ರೆ ಅನ್ಯೋನ್ಯತೆ ಮತ್ತು ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಮತ್ತು ಅದ್ರ ಜೊತೆಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಏನೇ ವ್ಯವಹಾರಗಳಿದ್ರೇನೋ ಉತ್ತಮವಾದಂತಹ ಒಂದು ಫಲಿತಾಂಶವನ್ನು ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಮಿಥುನ ರಾಶಿಯವರಿಗೆ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಕುಟುಂಬದ ಜವಾಬ್ದಾರಿಗಳು ತುಂಬಿರುತ್ತೆ, ಹೆಚ್ಚಾಗುತ್ತೆ ಅನ್ನುವಂಥದ್ದನ್ನು ಹೇಳ್ಬೋದು. ಯಾಕಂತ ಹೇಳಿದ್ರೆ ಜನ್ಮದಲ್ಲಿ ಗುರು ಇದ್ದಾಗ ಯಾವಾಗಲೂ ಅಷ್ಟೇ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಇದ್ದರೂ ಸಹ ನಿರ್ದಿಷ್ಟವಾಗಿ ಒಂದಷ್ಟು ಖರ್ಚುಗಳು ಮಾಡಲೇಬೇಕಾದಂಥ ಪರಿಸ್ಥಿತಿಗಳು ಉಂಟಾಗುವಂಥದ್ದಿರುತ್ತೆ. ಅದು ಕುಟುಂಬದಲ್ಲಿ ಒಂದೇ ಅಲ್ಲ, ನಿಮ್ಮ ಸ್ವಂತ ಕೆಲಸ ಅಥವಾ ಕೆಲಸ ಜಾಗದಲ್ಲಿನೂ ಸಹ ಜವಾಬ್ದಾರಿಗಳು ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಉದ್ಯೋಗದ ಕೆಲಸದ ವಿಚಾರದಲ್ಲಿ ಒಳ್ಳೆಯ ಸ್ಥಾನಮಾನಗಳು ಪ್ರಾಪ್ತಿಯಾಗುವಂಥದ್ದಿರುತ್ತೆ. ಜವಾಬ್ದಾರಿ ರೀತಿಯಾದಂಥ ಕೆಲಸಗಳು ನೀವು ಮಾಡಲೇಬೇಕಾದಂತಹದ್ದು ಕಂಡುಬರುತ್ತೆ ಈ ಮಾಸದಲ್ಲಿ. ಮತ್ತು ಉದ್ಯೋಗದ ಬದಲಾವಣೆ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡುವಂಥವ್ರಿಗಂತೂ ಹೆಚ್ಚು ಅನುಕೂಲ ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಐಷಾರಾಮಿಯ ವಸ್ತುಗಳ ಖರೀದಿ ಬಗ್ಗೆ ಹೆಚ್ಚು ಗಮನ ಕೊಡ್ತೀರಾ. ಏನಾದರೂ ವಾಹನ ಖರೀದಿ ವಿಚಾರದಲ್ಲಿ ಆಗಬಹುದು ಅಥವಾ ಮನೆ ಬಳಕೆ ವಸ್ತುಗಳಿಗೆ ಸಂಬಂಧಪಟ್ಟಂಥ ಐಷಾರಾಮಿ ವಸ್ತುಗಳ ಖರೀದಿಯನ್ನು ಈ ಮಾಸದಲ್ಲಿ ಮಾಡುವಂಥದ್ದಿರುತ್ತೆ. ಮತ್ತು ಯಾವುದೇ ಒಂದು ಮನೆ ವಿಚಾರದಲ್ಲಿ ಆಗಬಹುದು ಅಥವಾ ಕೆಲಸದ ವಿಚಾರದಲ್ಲಿ ನೀವು ಬಯಸಿದಂತಹ ರೀತಿಯಲ್ಲಿ ಅನುಕೂಲ ಆಗುವಂಥದ್ದಿರುತ್ತೆ. ಪುಣ್ಯಕ್ಷೇತ್ರಗಳ ಒಂದು ಪ್ರವಾಸ ಹೋಗುವಂಥ ಸಾಧ್ಯತೆಗಳು ಸಹ ಕಂಡುಬರುತ್ತೆ. ಕಟ್ಟಡ ಮತ್ತು ಏನಾದರೂ ನಿರ್ಮಾಣ ಮಾಡುವಂಥವ್ರಿಗಂತೂ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಕಂಡುಬರೋದಿಲ್ಲ.
ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.